ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಡಾಗ್ ಟ್ರೈನರ್ Purushotham. ನಮಗೆ ನನ್ನ ಮೇಲೆ ಬರ್ತಾ ಇರೋಂಥ ಒಂದೇ ಒಂದು ಕಂಪ್ಲೇಂಟ್ ಏನು ಅಂದ್ರೆ, ತುಂಬಾ ಲಾಂಗ್ ವಿಡಿಯೋ ಆಗ್ತಿದೆ ಅಂತ ಕಮೆಂಟ್ ಮಾಡಿದ್ದೀರಿ. ನಾನೇನ್ ಮಾಡ್ಲಿ, ನಿಮ್ಗೆ ಸಂಪೂರ್ಣವಾಗಿ ಅರ್ಥ ಮಾಡಿಸ್ಬೇಕು ಅಂತಂದ್ರೆ ನನಗೆ ಸ್ವಲ್ಪ ಸಮಯ ಬೇಕಾಗತ್ತೆ. ಸೊ ಟೈಮ್ನ ಸರಿಯಾಗಿ ಬಳಸ್ಕೊಂಡು ಅಥವಾ ಎಷ್ಟು ಕಮ್ಮಿ ಸಮಯದಲ್ಲಿ ನಿಮ್ಗೆ ಅರ್ಥ ಮಾಡ್ಸಕ್ ಸಾಧ್ಯನೋ ಅಷ್ಟು ಕಮ್ಮಿ ಸಮಯದಲ್ಲಿ ನಾನು ನಿಮ್ಗೆ ವಿಷಯಗಳನ್ನ ಅರ್ಥ ಮಾಡಿಸ್ತೀನಿ. ಸೊ ಮೊದಲನೇದಾಗಿ ಇವತ್ತು ನಮ್ಮ ಜೊತೆ ಇದ್ದಾನೆ ಬಬ್ಲು. ಬಬ್ಲು ನಮ್ಮ ಮಿಂಚೂಸ್ ಜನಗೆ ಟ್ರೈನಿಂಗ್ ಬಂದು ಆಲ್ಮೋಸ್ಟ್ ಒಂದು 20-25 ಡೇಸ್ ಆಯ್ತು. ಸೊ ಅವನು ಬಂದಾಗ ಹಿಂಗಿರ್ಲಿಲ್ಲ, ತುಂಬಾ ಅಗ್ರೆಸಿವ್ ಆಗಿದ್ದ, ಮುಟ್ಟಕ್ ಬಿಡ್ತಾ ಇರ್ಲಿಲ್ಲ. ಕಾರಲ್ಲಿ ಕುತ್ಕೊಂಡೆ ಕಾರ್ನ ಟಚ್ ಮಾಡಕ್ ಬಿಟ್ಟಿರ್ಲಿಲ್ಲ ನನಗೆ. ಅನುಜಾಕ್ಷಿ ಮೇಡಮ್ ನೋಡ್ತಾ ಇದ್ರೆ ಅಥವಾ ಅವ್ರ ಪೇರೆಂಟ್ಸ್ ಇಬ್ರು ಯಾರಾದ್ರೂ ನೋಡ್ತಾ ಇದ್ರೆ ಲಿಟ್ರಲಿ ಅವರು ಕನ್ಫ್ಯೂಸ್ ಆಗ್ಬಿಡ್ತಾರೆ, ಇವನೇನಾ ಅದು ಅಂತ. ಖಂಡಿತವಾಗ್ಲೂ ಇವನೇನೆ. ಸೊ ಇಲ್ಲಿವರೆಗೂ ಅವನಿಗೆ ಬಿಹೇವಿಯರ್ ಮಾಡಿಫಿಕೇಶನ್ ನಡೀತಾ ಇತ್ತು. ಇವಾಗ ಕಮಾಂಡ್ಸ್ ಬಂದಿದ್ದೀನಿ. ಸೊ ಕಮಾಂಡ್ಸ್ ಏನು ಅಂತಂದ್ರೆ, ಇವನ್ ಬಿಹೇವಿಯರ್ ಮಾಡಿಫಿಕೇಶನ್ ಆ ಥರ ಅಂದ್ರೆ ಅಗ್ರೆಸಿವ್ ಆಗಿದ್ದವನ್ನ ಹೆಂಗೆ ನಾವು ಅವನ್ನ ದಾರಿಗೆ ತಗೊಬಂದು ಅಂತ. ಸೊ ಹೆಂಗೆ ನಾವು ಅವನ್ನ ದಾರಿಗೆ ತಗೊಬಂದು ಅಂತಂದ್ರೆ, ಅವನಿಗೆ ಫುಡ್ಡಲ್ಲಿ ಒಂದು ಅಂದ್ರೆ ಒಂದು ಟೈಮ್ ಟೇಬಲ್ ಇಟ್ಟು, ಅಂದ್ರೆ ಆ ಟೈಮ್ ಟೇಬಲ್ ಪ್ರಕಾರನೇ ಊಟ ಕೊಟ್ಟು, ಮತ್ತೆ ಒಂದು ಬೌಂಡ್ರೀಸ್ನ ಮಾರ್ಕಿಂಗ್ಸ್ ಮಾಡಿ, ಅಂದ್ರೆ ಅವ್ನಿಗೆ ಎಲ್ಲಿವರೆಗೂ ಲಿಮಿಟ್ ಇದೆ. ಈಗ ನೀವು ಬಿಟ್ಟರೆ ಯೂಶುವಲ್ ಆಗಿ ಏನ್ ಮಾಡ್ತಾನೆ, ಎಲ್ಲ ಪೆಟ್ಸ್ನ ಹಚ್ಕೊಂಡು ಹೋಗಕ್ಕೆ ಶುರು ಮಾಡ್ತಾನೆ. ಆಸ್ ಅ ಪೇರೆಂಟ್ಸ್ ನೀವೇನ್ ಮಾಡ್ಬೇಕು ಅಂದ್ರೆ ಅದನ್ನ ಖಂಡಿತವಾಗ್ಲೂ ತಡಿಬೇಕು. ಒಂದು ಲಿಮಿಟ್ ಹೋಗುವಾಗ ಅದಕ್ಕಿಂತ ಜಾಸ್ತಿ ಅಂದ್ರೆ ಈಗ ಹಚ್ಕೊಂಡು ಹೋಗ್ತಿದ್ದಾನೆ, ತುಂಬಾ ಹೋಗಿ ಸ್ನ್ಯಾಪ್ ಮಾಡ್ತಾ ಇತ್ತು ಅಂದ್ರೆ ನೀವು ಲೀಶಲ್ಲಿ ಅವನ್ನ ಇಟ್ಕೊಂಡು ಆ ಸ್ನ್ಯಾಪ್ ಮೂಮೆಂಟ್ಗೆ ಹೋದಾಗ ಅವನ್ನ ವಾಪಸ್ ಕರ್ಕೊಂಡು ಅವನಿಗೆ ಹೇಳ್ಕೊಡ್ಬೇಕು, this is your limit ಅಂತ. ಯಾವತ್ತು ಪೆಟ್ಟು ಲಿಮಿಟ್ನ ಕ್ರಾಸ್ ಮಾಡ್ತಾ ಹೋಗುತ್ತೆ, ಅದಕ್ಕೆ ಯಾರ ಅಡ್ಡಿ ಸಡ್ಡಿನೋ ಅದು ಇಷ್ಟ ಬಂದಂಗೆ ಶುರು ಮಾಡುತ್ತೆ. ಸೊ ಇವಾಗ ಅವನು ಆರಾಮಾಗಿ ಬಿಹೇವ್ ಮಾಡ್ತಿದ್ದಾನೆ. Is very good with us. ಒಂದು 7-8 ತಿಂಗಳು ವಯಸ್ಸಿರ್ಬೋದು ಮ್ಯಾಕ್ಸಿಮಮ್ ಅವ್ರ ಪೇರೆಂಟ್ಸ್ ಹೇಳಿರೋ ಪ್ರಕಾರ. ಸೊ ಅಷ್ಟರಲ್ಲೇ ಎಲ್ಲರೂ ಎದುರಿಸಿಟ್ಕೊಂಡಿದ್ದ. ಸೊ ಅವನ ದೇವ್ರ ದಯದಿಂದ ನಮ್ಮ ಹತ್ರ ಬಂದ, ನಮ್ಮ ಸೌಭಾಗ್ಯ ಅಂತಾನೆ ಭಾವಿಸ್ತೀನಿ. ಅವನು ತುಂಬಾ ಚೆನ್ನಾಗಿ ಟ್ರೈನಿಂಗ್ ಕಲ್ತ್ಕೋತಾ ಇದ್ದಾನೆ. ಸೊ ನಮ್ಮಲ್ಲಿ ನಾವು ಕಮಾಂಡ್ಸ್ ಟ್ರೈನಿಂಗ್ ಅಂತಲೂ ಬಿಹೇವಿಯರ್ ಟ್ರೈನಿಂಗ್ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತೀವಿ. ಯೂಶುವಲ್ ಆಗಿ ಆ ಟ್ರಿಕ್ಸ್, ಈ ಟ್ರಿಕ್ಸ್, ಆ ಕಮಾಂಡ್, ಈ ಕಮಾಂಡ್, ಬೇಸಿಕ್ ಕಮಾಂಡ್ಸ್ ಅಂತ ಹೇಳ್ಕೊಡ್ತೀವಿ. ಬೇಸಿಕ್ ಕಮಾಂಡ್ಸ್ಗಿಂತ ಜಾಸ್ತಿ ನಾನು ಪೆಟ್ಟು ನಮ್ಮ ಜೊತೆಲಿ ಇರೋದಕ್ಕೆ, ಸರ್ವೈವ್ ಆಗೋದಕ್ಕೆ ಏನೆಲ್ಲ ನೀಡ್ ಇದೆಯಾ ಅದ್ರ ಬಗ್ಗೆ ನಾನು ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತೀನಿ. ಹಿಂಗ್ ಕೈ ಹತ್ರ ತಗೊಂಡೋದ್ರೇನೆ ಕಚ್ಬಿಡೋನು. ನಿಮ್ಗೆ ಹೆಂಗ್ ಹೇಳ್ತೀನಿ ಅಂದ್ರೆ, ಹಿಂಗ್ ಹತ್ರಕ್ಕೆ ನೀವು ತಗೊಂಡೋಗಿದ ತಕ್ಷಣ ತಿರುಗಿ ರಪ್ಪಂತ ಕಚ್ಬಿಡೋನು. ಆ ತರ ಪರಿಸ್ಥಿತಿಯಿಂದ ಈ ತರ ಪರಿಸ್ಥಿತಿಗೆ ಬಂದಿದ್ದಾನೆ. ನಿಜವಾಗ್ಲೂ ನನಗಂತೂ ಬಹಳ ಖುಷಿ ಇದೆ. ಅವ್ರ ಪೇರೆಂಟ್ಸ್ ಇಷ್ಟೇ ಖುಷಿಯಾಗಿರ್ತಾರೆ, ಇದಕ್ಕಿಂತ ಜಾಸ್ತಿ ಖುಷಿ ಪಡ್ತಾರೆ ಅನ್ನೋದು ನನ್ನ ಭಾವನೆ. ಆ ಥರ ಇನ್ ಕೇಸ್ ನಿಮ್ಮಲ್ಲೂ ಏನಾದರೂ ಪಪ್ಪೀಸ್ ಆ ಥರ ಅಗ್ರೆಸಿವ್ ಬಿಹೇವಿಯರ್ ಮಾಡ್ತಾ ಇದೆ ಅನ್ನೋಂಗಿದ್ರೆ ನೀವು ಮೊದಲು ಬೌಂಡ್ರೀಸ್ನ ಸೆಟ್ ಮಾಡಬೇಕು, ಮತ್ತೆ ಪೆಟ್ಸ್ ಲಿಮಿಟ್ಸ್ ಕ್ರಾಸ್ ಮಾಡದಿರೋ ನೀವು ನೋಡ್ಕೋಬೇಕು. ಅಂದ್ರೆ ಏನ್ ಬೇಕಾದ್ರೂ ಆಟ ಆಡ್ಲಿ, ಒಂದು ಅದು ಲಿಮಿಟ್ ಕ್ರಾಸ್ ಮಾಡದೇ ಇರೋ ಥರ ಪೇರೆಂಟ್ಸ್ ನೋಡ್ಕೊಂಡ್ರೆ ಆಬ್ವಿಯಸ್ಲಿ ನಿಮ್ಗೂ ಅದು ಬಿಹೇವ್ ಮಾಡಕ್ ಶುರು ಮಾಡುತ್ತೆ. ಅದ್ರದ್ದು ಏನಾದ್ರು ವಿಡಿಯೋ ಬೇಕು ಅನ್ನೋಂಗಿದ್ರೆ ಖಂಡಿತವಾಗ್ಲೂ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. Come here, spin, yes.
Spin, yes. ಇವನಿಗೆ ಯಾಕೆ ನಾನು ಸಿಟ್ಟು ಮತ್ತೆ ಸೆಕೆಂಡ್ ಬದಲು ಅಥವಾ ಸ್ಟ್ಯಾಂಡ್ ಬದಲು ಸ್ಪಿನ್ ಹೇಳ್ಕೊಡ್ತಾ ಇದೀನಿ ಅಂದ್ರೆ, ಇವನು ತುಂಬಾ ಚೆನ್ನಾಗಿ ಎಜಿಲಿಟಿ ಟ್ರೈನಿಂಗ್ ನ ಮಾಡಬಹುದಾದಂತಹ ಪೆಟ್ಟು. ಅವನದು ತುಂಬಾ ಚೆನ್ನಾಗಿ ಸ್ಟ್ರೆಂತ್ ಇದೆ. You can jump. ಅವ್ನ ಜಂಪಿಂಗ್ ತುಂಬಾ ಚೆನ್ನಾಗಿದೆ. ಕಮ್ಮಿ ಬಂದು ಬಂದು jump. Yes, good boy, very good boy. ನಾನು ಹೇಳಿದ್ನಲ್ಲ, ಜಂಪಿಂಗ್ ತುಂಬಾ ಚೆನ್ನಾಗಿ ಮಾಡ್ತೀನಿ. Bablu come, Bablu jump. Yes yes yes. ಹೇಳಿದ್ನಲ್ಲ, ಅವ್ನು ತುಂಬಾ ಚೆನ್ನಾಗಿ ಜಂಪ್ ಮಾಡ್ತಾನೆ. ಸೊ ಹಂಗಾಗಿ ನಾನು ಇವತ್ತು ಇವನ್ಗೆ ಎಜಿಲಿಟಿ ಟ್ರೈನಿಂಗ್ಗೆ ಏನೇನೆಲ್ಲ ಟ್ರಿಕ್ಸ್ ಅವ್ನಿಗೆ ಹೇಳ್ಕೊಡ್ಬೋದು, ಆ ಟ್ರಿಕ್ಸ್ ಎಲ್ಲ ಹೇಳ್ಕೊಡ್ತೀನಿ. ಸೊ ಸ್ಪಿನ್ ಮಾಡಿಸ್ಬೇಕು ಅಂದ್ರೆ ಮೂತಿನ ಟ್ರೀಟ್ ಟಚ್ ಮಾಡ್ಕೊಳ್ಳಿ. ಜಸ್ಟ್ ಎಸ್, ಕಂಪ್ಲೀಟ್ ಆದ್ಮೇಲೆ ಎಸ್ ಅಂತ ಕೊಡ್ತೀರಾ. ಸ್ಪಿನ್. ಆಮೇಲೆ ನಿಮ್ಗೆ ಇನ್ನೊಂದು ವಿಷಯ ಹೇಳ್ತೀನಿ ಕೇಳಿ, ನೀವು ಯಾವ ಪೆಟ್ಗೆ ಒಬಿಡಿಯನ್ಸ್ ಹೇಳ್ಕೊಡ್ತಾ ಇರ್ತೀರೋ ಅದಕ್ಕೆ ಎಜಿಲಿಟಿ ಮಾಡೋದಿಲ್ಲ. ಮಾಡೋದಿಲ್ಲ in the sense, agility training ಅಂದ್ರೆ ಎಜಿಲಿಟಿ ಟ್ರೈನಿಂಗ್ ಮಾಡಬೇಕು. ನೀವು ನಾರ್ಮಲ್ ಒಬಿಡಿಯನ್ಸ್ ಟ್ರೈನಿಂಗ್ ಮಾಡ್ತಿದ್ರೆ ಒಬಿಡಿಯನ್ಸ್ ಅಂದ್ರೆ ಏನು, ನೀನು ತುಂಟಾಟ ಎಲ್ಲ ಬಿಟ್ಟು ಬಿಹೇವ್ ಮಾಡೋದು ಕಲಿ ಅಂತ. ಎಜಿಲಿಟಿ ಅಂದ್ರೆ ನೀನು ತುಂಟಾಟ ಮಾಡು, ಬಟ್ ನಾವ್ ಹೇಳೋದು ಮಾಡು ಅಂತ ಅರ್ಥ. ಸಿಂಪಲ್ ಆಗಿ ಹೇಳ್ಬೇಕು ಅನ್ನೋಂಗಿದ್ರೆ. ಸೊ ಎಜಿಲಿಟಿ ಟ್ರೈನಿಂಗ್ ಮಾಡುವಾಗ ನಾವು ಫಸ್ಟ್ಗೆ ಬೇಸಿಕ್ ಒಬಿಡಿಯನ್ಸ್ ಶುರು ಮಾಡ್ಬಿಟ್ರೆ ಅದು ಸ್ವಲ್ಪ ಕಷ್ಟ ಆಗುತ್ತೆ ಪೆಟ್ಟಿಗೆ, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ. Spin, yes, spin, yes. ಸ್ವಲ್ಪ ಮೇಲ್ ತಗೋತೀನಿ. Yes, spin, no, spin, yes, very good boy. Spin, yes, very good boy. Spin, yes. ಮೂತಿ ಟಚ್ ಮಾಡ್ಕೊಳ್ಳಿ, ನೀವಾದ್ರೆ ಮೂತಿ ಟಚ್ ಮಾಡ್ಕೊಳ್ಳಿ. ಜಸ್ಟ್ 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 ಕೊಟ್ಬಿಡ್ಬೇಡಿ, ನೆಕ್ತಾ ಇರ್ಲಿ. ಎಸ್, ನೆಕ್ತಾ ಇರ್ಲಿ. ನೆಕ್ಕೋವಾಗ್ಲೇ ಹಂಗೆ ಸ್ಪಿನ್ ಅಂದ್ರೆ ಒಂದ್ ರೊಟೇಟ್ ಮಾಡಿಸಿ. ಈಗ ಏನಾಗ್ಬಿಡ್ತದೆ, ನೀವು ಸ್ಪಿನ್, ನಾನೀಗ ಬರೀ ಬಬ್ಲು ಜೊತೆ ಸ್ಪಿನ್ ಮಾಡಿ ತೋರಿಸಲ್ಲ, ಮಿಕ್ಕಿದ ಎಲ್ಲರ ಹತ್ರನೂ ಸ್ಪಿನ್ ಮಾಡಿ ತೋರಿಸ್ತೀನಿ. ಸೊ ಸ್ಪಿನ್ ಮಾಡಿಸುವಾಗ ನಿಮ್ಗೆ ಏನೇನು ಚಾಲೆಂಜ್ ಬರುತ್ತೆ ಅಂತ ಎಲ್ಲರ ಹತ್ರನೂ ಮಾಡೋದು ಗೊತ್ತಾಗುತ್ತೆ. I am very sorry, ನಿಮಗೆ ತುಂಬಾ ಶಾರ್ಟ್ ವಿಡಿಯೋ ಬೇಕು ಅಂದ್ರೆ ನನ್ನ ಕೈಲಿ ಮಾಡೋಕ್ಕಾಗಲ್ಲ. ನೀಟಾಗಿ ಅರ್ಥ ಮಾಡಿಸ್ಬೇಕು ಅಂದ್ರೆ ಸಮಯ ಹಿಡದೇ ಹಿಡಿಯುತ್ತೆ, ನೀವು ನೋಡ್ಲೇಬೇಕು. ಸಿಟ್, ನೋ, ನೀನು ಜಂಪ್ ಮಾಡು ಅಂತಲ್ಲ ಹೇಳಿದ್ ನಾನು. Yes, handshake, yes yes yes, very good boy, very good boy. So ನಿಮಗೆ ಒಂದು ವಿಷಯ ಹೇಳ್ತೀನಿ ಕೇಳಿ, ನಿಮಗೆ ಕಚ್ಚೋ ನಾಯಿ ಹತ್ರ ಹೋಗ್ಬಿಟ್ಟು, ಅಗ್ರೆಸಿವ್ ಆಗಿರೋಂಥ ನಾಯಿ ಹತ್ರ ಹೋಗ್ಬಿಟ್ಟು ಸೆಕೆಂಡ್ ಕೇಳ್ಬಿಟ್ಟು ನೀವು ಸೆಕೆಂಡ್ ಕೈ ಹಿಡ್ಕೊಂಡಿದ ತಕ್ಷಣ ಲಬಕ್ ಅಂತ ಕಚ್ಬಿಡುತ್ತೆ, ಕೇರೆ ಮಾಡಲ್ಲ. ಸೊ ಇವನು ಆರಾಮಾಗಿ ಸೆಕೆಂಡ್ ಕೊಡ್ತಿದ್ದಾನಂದ್ರೆ ಅವನು ಆರಾಮಾಗಿ ಇನ್ನೂ ಫೀಲ್ ಮಾಡಕ್ ಶುರು ಮಾಡಿದಾನೆ ಅಂತ. ಬಾ ಮಗನೇ ಇಲ್ಲಿ ಕುತ್ಕೋ, ಸಿಟ್.
Yes, handshake. Yes, very good boy. ಸುಮ್ಮನೆ ಕಾಲಕ್ಕೆ ಇಟ್ಟರು ನಾನು ರಿವಾರ್ಡ್ ಮಾಡ್ತೀನಿ ಇವಾಗ ಸದ್ಯಕ್ಕೆ. Stand, stand, sit. Yes, sit ಆಯ್ತು. Handshake. Yes, come here, spin. Yes, ಇಷ್ಟನ್ನೇ ಪ್ರಾಕ್ಟೀಸ್ ಮಾಡಿಕೊಂಡ್ರು ನಿಮಗೆ ಜಸ್ಟ್ ಮೂರು ಮಾತ್ರ ಹೇಳ್ಕೊಡ್ತಾ ಇದ್ದೀನಿ ಇವನ್ ಜೊತೆಲಿ. ಇದೇ ಸ್ಪಿನ್ನ ಎಲ್ಲರ ಜೊತೆ ಮಾಡ್ತೀನಿ. ಬನ್ನಿ, ನಿಮಗೆ ಬೇರೆ ಎಲ್ಲ ಏನೇನು ಚಾಲೆಂಜಸ್ ಬರುತ್ತೆ, ಅದನ್ನ ಹೆಂಗೆಲ್ಲ ಸರಿ ಮಾಡ್ಕೊಡ್ಬೇಕು ಅಂತ ಕ್ವಿಕ್ ಆಗಿ ಹೋಗೋಣ. ತುಂಬಾ ಲೇಟ್ ಮಾಡಲ್ಲ ಇವತ್ತು, ಪಟ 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 ಮಾಡಿಸ್ತೀನಿ. ರಮಣ ಬರೋ. ರಾಮಣ್ಣನ್ಗೆ ನಾನಿವತ್ತು ಟ್ರೈನಿಂಗ್ ಸ್ಟಾರ್ಟ್ ಮಾಡ್ತೀನಿ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಎಲ್ರಿಗೂ ಗೊತ್ತಿರಂಗೆ ರಾಮ ಸುಸ್ತಾಗ್ಬಿಟ್ಟು, ಅಂದ್ರೆ ಅಥವಾ ಅವನಿಗೆ ಡ್ರೈವ್ ಇಲ್ದೇನೆ ಮಲ್ಕೊಂಡ್ಬಿಡ್ತಾ ಇದ್ದ. ನೋಡೋಣ, ಮತ್ತೆ ಶೇಖನ್ನ ಕಂಟಿನ್ಯೂ ಮಾಡ್ತೀನಿ. ಅಷ್ಟು ಸುಲಭ ಅಲ್ಲ ಅಣ್ಣ, ಅಷ್ಟು ಸುಲಭ ಅಲ್ಲ. ಒಂದು ಅಡಲ್ಟ್ ಅಥವಾ ಹೊಡೆದು ಬಡ್ದು ಮಾಡಕ್ ನನಗೆ ಇಷ್ಟ ಇಲ್ಲ. ನನಗೆ ಪಾಸಿಟಿವ್ ರಿಇನ್ಫೋರ್ಸ್ ಅಲ್ಲಿ ಆಗ್ಬೇಕು ಟ್ರೈನಿಂಗ್. ಕಮ್ ಬ್ಯಾಕ್, ಪಾಸಿಟಿವ್ ರಿಇನ್ಫೋರ್ಸ್ ಅಲ್ಲಿ ಆಗ್ಬೇಕು. Sit, slow slow, good boy. ನನಗೆ ಅರ್ಜೆಂಟ್ ಇಲ್ಲ, ಆರಾಮಾಗಿ ಒಂದು ಟ್ರೈನಿಂಗ್ ಆಗಬೇಕು, ಸರಿಯಾದ ರೀತಿಲಿ ಆಗಬೇಕು. ಮತ್ತೆ ಏನೋ ಆಕ್ಸಿಡೆಂಟ್ಸ್ ಅವನಿಗೆ ಅಲ್ಲಿ ಮನೇಲಿ ಆಗಬಾರ್ದು. ಆಯ್ತು, down. Yes, good boy. Stand. Yes, sit. Yes, down Ram. Very good boy. Stand. Yes. ಈಗ ಸಾಮಾನ್ಯವಾಗಿ ಎಲ್ಲರಿಗೂ ಇದೊಂದು ತಲೆಯಲ್ಲಿ ಓಡ್ತಿರುತ್ತೆ, ಇಷ್ಟು ದೊಡ್ಡದಾಗೆ ಅಥವಾ ತುಂಬಾ ಒಬೆಸಿಟಿ ಅಂತ ಪೆಟ್ನ ಕರ್ಕೊಂಡ್ಬಂದು ಯಾಕೆ ಹಿಂಸೆ ಕೊಡ್ತಾ ಇದ್ರಿ, ಅದ್ರ ಪಾಡ್ಗೆ ಇರ್ಲಿ ಬಿಡಿ. ಈ ಬಿಹೇವಿಯರ್ ಖಂಡಿತವಾಗ್ಲೂ ನಾಯಿಗಳಿಗೆ ಇಷ್ಟ ಆಗಲ್ಲ. ನಾಯಿಗಳು ಕೊನೆ ಅಂದ್ರೆ ತನ್ನ ಬದುಕಿರೋ ಕೊನೆ ಕ್ಷಣದವರೆಗೂ ಏನಾದರೂ ಕಲಿಯೋದಕ್ಕೆ ಅಥವಾ ಏನಾದರೂ ಮಾಡೋದಕ್ಕೆ ಕೆಲಸ ನೋಡುವಂಥ ಪೆಟ್ಸ್, ಕೆಲಸ ನೋಡುವಂಥ ಆನಿಮಲ್ಸ್. ಸೊ ನೀವು ಅದಕ್ಕೆ ಕನಿಕರ ತೋರಿಸೋದು ಸ್ವಲ್ಪನೂ ಇಷ್ಟ ಆಗೋದಿಲ್ಲ ಪೆಟ್ಸ್ಗೆ. ಅವ್ರಿಗೆ ಚಾಲೆಂಜಸ್ ಕೊಡಿ, ಸಣ್ಣ ಸಣ್ಣ ಚಾಲೆಂಜಸ್ ಕೊಡಿ. ಕಣ್ ಕಾಣಲ್ವಾ, ಅದಕ್ಕೆ ಮೂವ್ ಕೆಪಾಸಿಟಿ ತುಂಬಾ ಚೆನ್ನಾಗಿದೆ, ಸ್ನಿಫಿಂಗ್ಸ್ ಏನಾದರೂ ಮಾಡಿಸಿ, ಕಾಲಾಗಲ್ವಾ, ಏನಾದ್ರೂ ಒಂದು ಮಾಡಿಸಿ, ಅವ್ರು ತುಂಬಾ ಖುಷಿಯಾಗಿರ್ತಾರೆ. Very good boy. Down. Yes, good boy. Stand. Yes, very good boy. ಆಯ್ತಾ? ಸೊ ಅವನ್ ಒಂಥರ ಒಳಗಿಂದ ಖುಷಿ. ಒಂದ್ ನನಗೆ ಅಂದ್ರೆ ನೀವು ಏನೋ ಒಂದು ಹೇಳ್ಕೊಡ್ತಾ ಇದ್ರೆ ಅವ್ನಿಗೆ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಮಾಡ್ತಾನೆ. ಅದು ನಿಜವಾದ ಖುಷಿ ಪೆಟ್ಸ್ಗೆ. ನೀವು ತಗೊಂಡೋಗ್ಬಿಟ್ಟು ಒಂದ್ ಕಡೆ ಅದು ಅಯ್ಯೋ ಬಿಡು ದಪ್ಪ ಆಗ್ಬಿಟ್ಟಿದೆ, ಅದಕ್ಕೆ ಏನು ಆಗೋದಿಲ್ಲ ಅಂತ ನಾವು ಅದನ್ನ ಬಿಟ್ಬಿಟ್ರೆ ಅದು ದೊಡ್ಡ ತಪ್ಪು ಕೂಡ. ಸೊ ಅವನಿಗೆ ಹ್ಯಾಂಡ್ ಫೀಡಿಂಗ್ ಇತ್ತು, ಇವಾಗ ಸದ್ಯಕ್ಕೆ ಫೀಡಿಂಗ್ ಎಲ್ಲ ತಗೋತಿದ್ದಾನೆ ದೇವ್ರ ದಯದಿಂದ. ತುಂಬಾ ಚೆನ್ನಾಗಿ ಆಕ್ಟಿವ್ ಆಗಿದ್ದಾನೆ, ಅದೇ ನನಗೂ ಖುಷಿ, ಅವ್ರ ಪೇರೆಂಟ್ಸ್ಗೂ ಖುಷಿ. Down, no, down, no, down. Yes, very good boy.
Stand Rama, stand. Yes, ನೋಡಿ, ಯಾವ ಒಬೆಸಿಟಿ, ಯಾವ ಲೇಸಿನೆಸ್ ಏನೂ ಇಲ್ಲ. ಒಂದು 10 ನಿಮಿಷ ನಿಮ್ದು ಮತ್ತು ಪೆಟ್ ಸಂಬಂಧ ಹಂಗೆ ಡೆವಲಪ್ ಆಗ್ಬೇಕು. ನಮ್ಗೆ ಇರೋಷ್ಟು ದಿನ ಖುಷಿಯಾಗಿ ಚೆನ್ನಾಗಿ ನೋಡ್ಕೋಬೇಕು ಅಷ್ಟೇ. ಬಾ ಮಗನೇ ಕಡೆ, ಕಮ್ಮಿ ಕಮ್ಮಿ, good boy. Yes, sit, stand, no, stand, stand ಆಯ್ತಾ? ಇವ್ನು ಸ್ಪಿನ್ ಮಾಡ್ತೀನಿ ನೋಡಿ. Spin. Yes, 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 very good boy, very good boy. Spin. ನಾವು ಸ್ಪಿನ್ ಮಾಡ್ಬೇಕು ಅಂದ್ರೆ ಸ್ಟ್ಯಾಂಡಿಂಗ್ ಪೊಸಿಷನ್ ಇರ್ಬೇಕು, ಅದು ಬಹಳ important. Yes, very good boy. ಮತ್ತೆ spin. Yes, very good boy. Spin. Yes, very good boy. Down, down, very good boy. Stand, very good boy. Spin. Yes, very good boy. ಎಷ್ಟು ಖುಷಿಯಾಗಿದ್ದಾನೆ ಅಲ್ವೇ? ಒಂದು 10 ನಿಮಿಷ ನಿಮ್ಮ ಏನು ತಲೆ ಬಿಸಿ, ನಿಮ್ಮ ಕಮಿಟ್ಮೆಂಟ್ಸ್, ನಿಮ್ಮ ಎಕ್ಸೈಟ್ಮೆಂಟ್, ನಿಮ್ಮ ಫ್ರಸ್ಟ್ರೇಷನ್ ಎಲ್ಲ ಸೈಡ್ ಇಟ್ಬಿಟ್ಟು ಮಗು ಆಗ್ಬಿಡಿ. ಪೆಟ್ಸು ತುಂಬ ಹ್ಯಾಪಿಯಾಗಿರ್ತವೆ. ನೀವೇನು ಊಟ ಕೊಡ್ತೀರಾ ಅಥವಾ ಯಾವ ಥರ ನೋಡ್ಕೋತೀರಾ ಅನ್ನೋದಕ್ಕಿಂತನೂ ನೀವೆಷ್ಟು ಪೆಟ್ ಜೊತೆಲಿ ಆರೋಗ್ಯವಾದ ಸಂಬಂಧ ಉಳಿಸ್ಕೋತೀರಾ ಅನ್ನೋದು ಬಹಳ ಇಂಪಾರ್ಟೆಂಟ್. ನೀವೇನು ಮಾಡಿದ್ರು ಏನು ಮಾಡಿದ್ರು ಪೆಟ್ ಬರುತ್ತೆ, ಪೆಟ್ ಬದುಕುತ್ತೆ, ಪೆಟ್ ಹೋಗುತ್ತೆ. ಆದರೆ ಏನನ್ನ ನಾವು ನಮ್ಮ ಕಡೆಯಿಂದ ಬೆಸ್ಟ್ ಮಾಡ್ಕೊಡ್ಬೋದು ಅಂದರೆ, ಹಾಗೆ ಒಂದು ಒಳ್ಳೆ ಉದಾಹರಣೆ ಅಂತಂದರೆ ನಮ್ಮ ರಾಮ. ರಾಮನ ನಾನು ಆ್ಯಕ್ಚುಲಿ ಒನ್ ಡೇ ಔಟಿಂಗ್ ಕರ್ಕೊಂಡು ಹೋಗ್ಬೇಕು ಅಂತಿದ್ದೀನಿ. ಒನ್ ಡೇ ಔಟಿಂಗ್ ಕರ್ಕೊಂಡು ಹೋಗಿ ಅವ್ನು ನಿಜವಾಗ್ಲೂ ಅದನ್ನೆಲ್ಲ ಇಷ್ಟಪಟ್ಟು ಮಾಡ್ತಾನ ಇಲ್ಲ ಕಷ್ಟಪಟ್ಟು ಮಾಡ್ತಾನ, ನಿಮ್ಮ ಮುಂದೆ ಒಂದು ಫುಲ್ ಎಪಿಸೋಡ್ ಮಾಡಿ ನಾನು ನಿಮಗೆ ಅರ್ಪಿಸ್ತೀನಿ. ಒಂದ್ಸಲ ನೋಡ್ಕೊಳ್ಳಿ. ನನಗೆ ಗೊತ್ತಿರಂಗೆ ಅವ್ನು ತುಂಬಾ ಖುಷಿ ಪಡ್ತಾನೆ, ತುಂಬಾ ಇಷ್ಟ ಪಡ್ತಾನೆ ಅಂತ ಭಾವಿಸ್ತೀನಿ. Okay, let's go for the next. Come Rama, ಬರೋಣ. ನಮ್ಮ ಜೊತೆ ಇದ್ದಾನೆ ಇವಾಗ ಆಚಿ, ನಮ್ ಗೌನಿದಲ್ಲ ಅವನಿಗೆ ಇವಾಗ ಪಾರ್ಟ್ 2 ಸಿಕ್ಕಾಪಟ್ಟೆ ಹೈಪರ್ ಆಕ್ಟಿವ್ ಕಿಡ್, ತುಂಬಾ ಫುಡ್ ಅಗ್ರೆಷನ್ ತುಂಬಾ ಜಾಸ್ತಿ ಇದೆ. ನೋಡಿ, ಇವತ್ತು ಇದು ಯಾವ್ದು ಆರ್ಟಿಫಿಷಿಯಲ್ ಅಲ್ಲ, ಅವ್ನು ನೆಗ್ದಾಡ್ತಾ ಇರೋದು, ಚೀರ್ತಾ ಇರೋದು ಯಾವ್ದು ಆರ್ಟಿಫಿಷಿಯಲ್ ಅಲ್ಲ, ಇದೆಲ್ಲ ಇದು ಟ್ರೈನಿಂಗ್ ಕಂಪ್ಲೀಟ್ ಆಗೋಷ್ಟ್ರಲ್ಲಿ ಎಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ, ನೀವೇ ಅದನ್ನ ವಿಟ್ನೆಸ್ ಮಾಡ್ತೀರಾ, ನಾನೇನು ಹೇಳೋದಿಲ್ಲ. That's the ಏನು ಮೇನ್ ಇಂಪಾರ್ಟೆನ್ಸ್, ಅದು ಇಂಪಾರ್ಟೆನ್ಸ್ ಆಫ್ the ಏನು ಒಬಿಡಿಯನ್ಸ್ ಟ್ರೈನಿಂಗ್ ಆಗುತ್ತೆ. ಬನ್ನಿ, ಎಷ್ಟು ಫಾಸ್ಟ್ ಫಾಸ್ಟ್ ಆಗಿ ಕಿತ್ಕೊಳ್ಳೋದು ಮತ್ತೆ ಎಕ್ಸೈಟ್ ಇದೆಲ್ಲ ಆಟೋಮೆಟಿಕ್ ಆಗಿ ಹೆಂಗ್ ಕಮ್ಮಿ ಆಗುತ್ತೆ ಟ್ರೈನಿಂಗ್ ಆದ್ಮೇಲೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಬರ ಇಲ್ಲಿ, ಕಮ್ಮಿ ಆಚಿ, sit, no, yes, slow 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 slow, yes.
Yes, yes, high five. No. ನೋಡಿ, ಈ ತರ ಎರಡು ಕಾಲು ನೆಗೆದು ನಿಂತ್ಕೊಂಡಾಗ ನಿಮ್ಗೆ ಇದೇ ಫ್ರಸ್ಟ್ರೇಷನ್. ವಿಡಿಯೋದಲ್ಲಿ ಆರಾಮಾಗಿ ಎಲ್ಲ ಪೆಟ್ಸು ಮಾಡ್ತಿರ್ತವೆ, ಬಟ್ ಇವ್ನು ಯಾಕೆ ಹಿಂಗ್ ಮಾಡ್ತಾನೆ, ನಿಮ್ಮಲ್ಲಿರೋ ಪೆಟ್ಸ್ ಯಾಕೆ ಹಿಂಗ್ ಬಿಹೇವ್ ಮಾಡಲ್ಲ ಅಂತಂದ್ರೆ ಇದೇ ಕಾರಣ. ಇನ್ ಸ್ಪಿನ್ ಹೇಳ್ಕೊಡ್ತೀನಿ ನಾನು. ಸ್ಪಿನ್, ಎಸ್. ಇವನು ಸೇಮ್ ನಮ್ಮ ಬಬ್ಲು ಇದಾರಲ್ಲ, ಅದೇ ತರ ಬಿಹೇವಿಯರ್. ಆಮೇಲೆ ನಮ್ಮ ಇವಳಿದಾಳಲ್ಲ, ಗರ್ಲ್ ಇದಾಳಲ್ಲ, ಅವಳು ಇದೇ ತರ ಬಿಹೇವಿಯರ್, ತುಂಬಾ hyper active. Spin, no, spin, no, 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 no. Sit first. Yes. Stand, stand, sit. Yes. Stand, sit. ಗೊತ್ತಾಯ್ತಾ ಎಷ್ಟು ಫ್ರಸ್ಟ್ರೇಷನ್ ಕೆಲಸ ಅಂತ? ಅದನ್ನೇ ಹೇಳಿದ್ ನಾನು ನಿಮ್ಗೆ. ನಿಮ್ಗೆ ಒಂದೇ ಒಂದು ಪೆಟ್ಟು ಚೆನ್ನಾಗಿ ಬಿಹೇವ್ ಮಾಡೋದು ಕರ್ಕೊಂಡ್ಬಂದ್ಬಿಟ್ಟು ಮಾಡ್ಬಿಟ್ಟು ತೋರಿಸ್ಬಿಟ್ಟು ಎಷ್ಟು ಮಾಡ್ಕೊಳ್ಳಿ ಅಂದ್ರೆ ಆಬ್ವಿಯಸ್ಲಿ ಯಾರು ಬೇಕಾದ್ರೂ ಮಾಡ್ತಾರೆ. ನಿಮ್ಗೆ ಇಂಥದಕ್ಕೂ ಮಾಡಿಸ್ಬೇಕು, ಇಂಥದಕ್ಕೆ ಮಾಡಿ ತೋರಿಸ್ಬೇಕು, ಅವಾಗಲೇ ನಿಮ್ಗೂ ಈಸಿ ಆಗೋದು. ನಿಮ್ಗೆ 2 ನಿಮಿಷಕ್ಕೆ ಮಾಡಿಸೋಣ ಎಲ್ಲಿಂದ ಮಾಡಿಸ್ತೆ, ಸಾಧ್ಯವೇ ಇಲ್ಲ. ನೋಡಿ, 100% ನಿಮ್ಗೆ ಕೆಲಸ ಮಾಡುತ್ತೆ. ಇದ್ರ ಯಾವ ಟೆಂಪರ್ಮೆಂಟ್ ಬೇಕಾದ್ರೂ ನೀವು ಮಾಡಿಸ್ಬೋದು. Come back. S, S. ಅರ್ಧ ಟ್ರೀಟ್ ಕೊಡ್ತಾ ಇದ್ದೀನಿ, ಅರ್ಧ ರೌಂಡ್ ಆಗಿದ ತಕ್ಷಣನೇ. ಎಸ್, ಹೆಂಗೆ ಮಾಡಬೇಕು ಎಲ್ಲ. Spin, S, spin, S. ಇವನು ತುಂಬಾ ಡ್ರೈವ್ ಜಾಸ್ತಿ ಇರೋದ್ರಿಂದ ಬೇಗ ಕಲಿತಾನೆ, ಆದ್ರೆ ಕಲ್ಸಕ್ಕೆ, ಬೇಸಿಕ್ ಕಲ್ಸಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. Then ಈಸಿಯಾಗಿ ಅದನ್ನ ಮಾರ್ಕ್ ಮಾಡ್ಕೊಂಡ್ಬಿಡ್ತಾನೆ. Spin, yes, very good boy. Spin, yes. ನೋಡಿ ಇವನು ಎಷ್ಟು ಎಕ್ಸೈಟ್ಮೆಂಟ್, ಸಿಟ್ಟು ಗೊತ್ತು, ಹ್ಯಾಂಡ್ಸೇ ಗೊತ್ತು, ಅರ್ಜೆಂಟು, ಎಲ್ಲಿ ಕಿತ್ಕೊಂಡ್ಬಿಡ್ತಾರೋ, ಎಲ್ಲಿ ಹಿಡ್ಕೊಂಡ್ಬಿಡ್ತಾರೋ, ಒಂದ್ ಕಡೆ ಕೂತಿತ್ತಾವ ಕುಂದ್ರಲ್ಲ, ನಿಂತಿತ್ತಾವ ನಿಲ್ಲಲ್ಲ, ಈ ಸಮಸ್ಯೆ. Sit, handshake, no, handshake. ಮೊದಲು ಸಿಟ್ ಮಾಡು, ಹ್ಯಾಂಡ್ ಶೇಕ್. ರಿಲೀಸ್ ಮಾಡಿಲ್ಲ, ಎಸ್, ಸ್ಲೋ ಆಗಿ ರಿಲೀಸ್ ಮಾಡ್ತಾ ಇದ್ವಿ. ಇದನ್ನು ಅರ್ಥ ಮಾಡ್ಕೊಳ್ಳಿ. High five, yes, very good boy. Stand, spin, no, spin, yes, spin, yes, no, come back, spin, spin, no, come spin, spin, yes, spin, yes, come. ಆಯ್ತಲ್ಲ ಕೆಲಸ. ಇಷ್ಟನ್ನು ಪ್ರಾಕ್ಟೀಸ್ ಮಾಡಿಸ್ತಾ ಹೋಗಿ ಒಂದ್ 8-10 ಸೆಷನ್ಸ್ ಆಗೋಷ್ಟ್ರಲ್ಲಿ ನಿಮ್ಮ ಪೆಟ್ ಹೆಂಗ್ ಬಿಹೇವ್ ಮಾಡ್ತಾ ಇರುತ್ತೆ ನೋಡ್ತಾ ಇರಿ. ನೋಡಿ ಹೆಂಗ್ ಕುತ್ಕೊಂಡ, ವೆರಿ ಗುಡ್ ಬಾಯ್. ಅವನ್ ಮನ್ಸು ತುಂಬಾ ಖುಷಿ ಇದೆ. ಇಲ್ಲಿದ್ದಾನೆ ಅವನು, ನೆಲದಲ್ಲಿಲ್ಲ, ಹೈಟ್ ಅಲ್ಲಿ ಇದ್ದಾನೆ. ಎಲ್ಲ ಸಿಗ್ತಾ ಇದೆ, ಗುಡ್ ಬಾಯ್ ಸಿಗ್ತಾ ಇದೆ, ಟ್ರೀಟ್ ಸಿಗ್ತಾ ಇದೆ, ಅಟೆನ್ಷನ್ ಸಿಗ್ತಾ ಇದೆ, ಎಲ್ಲಾನು ಸಿಗ್ತಾ ಇದೆ. ಆ ಅಟೆನ್ಷನ್, ಗುಡ್ ಬಾಯ್ ಮತ್ತೆ ಟ್ರೀಟ್ಸ್ ಯಾವ ವ್ಯಾಲ್ಯೂ ಅಂದ್ರೆ ಅದನ್ನ ಬೇಕಾದಂತ ಸಮಯದಲ್ಲಿ ಉಪಯೋಗಿಸಿದಾಗ. ಸುಮ್ ಸುಮ್ನೆ ಟ್ರೀಟ್ ಕೊಡೋದು, ಸುಮ್ ಸುಮ್ನೆ ಗುಡ್ ಬಾಯ್ ಹೇಳೋದು, ಸುಮ್ ಸುಮ್ನೆ ಅಲ್ಲ. ಪೆಟ್ಟಿಗೆ ಹೊಸ್ದಾಗಿ ಕಲ್ಸ್ಕೊಡಿ, ಅದು ಕಲಿತಾ ಅದನ್ನ ಎಂಜಾಯ್ ಮಾಡಿ, ನೀವು ಎಂಜಾಯ್ ಮಾಡಿ, ನಿಮ್ ಪೆಟ್ಟಿಗೂ ಎಂಜಾಯ್ ಮಾಡಿಸಿ. ಅವಾಗ ಪೆಟ್ಟು ಆಟೋಮೆಟಿಕ್ ಬಿಹೇವ್ ಮಾಡೋ ಶುರು ಮಾಡ್ತಾರೆ. Spin, spin, no, Spin. Yes, spin. ಇಲ್ವಾ? ಇವಾಗಲೂ ಅವನು ಆಬ್ವಿಯಸ್ಲಿ ರಿವಾರ್ಡ್ನೇ ಫಾಲೋ ಮಾಡ್ತಾ, it's okay. ಅದನ್ನ ಮಾರ್ಕ್ ಮಾಡ್ತಾ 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 ನೆಕ್ಸ್ಟ್ ಸೆಷನ್ ಅಲ್ಲಿ ಎಷ್ಟು ಸರಿ ಹೋಗಿರುತ್ತೋ ನೀವೇ ನೋಡಿ. ತಗೊಳ ಮಗನೇ, stand. Yes, come. Hello Amrutha madam, ನಿಮ್ಮ ಮಗು ಇಲ್ಲೇ ಇದೆ ನೋಡಿ, ಎಲ್ಲೂ ಹೋಗಿಲ್ಲ ನಿಮ್ಮ ಮಗು. ಸ್ವಲ್ಪ ನಮಗೆ ವಿಡಿಯೋ ಮಾಡಿ ನಿಮ್ಗೆ ಕಳ್ಸ್ಕೊಡಕ್ ಆಗ್ಲಿಲ್ಲ. ಸೊ ನೀವು ನೋಡ್ತಾ ಇರ್ಬೋದು ಮೊದಲೆಲ್ಲ ವಿಡಿಯೋದಲ್ಲಿ ಎಷ್ಟು ಎಕ್ಸೈಟ್ ಆಗಿರ್ತಾ ಇದ್ಲು, ಇವಾಗ ಅವಳು ಹೆಂಗೆ ಮಾಡಿಫೈ ಆಗಿದ್ದಾಳೆ ಅಂತ ಕೂಡ ನೀವು ನೋಡ್ಬೋದು. Very good girl. No, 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 no jumping. Yes, here, look at me. ಇಲ್ಲ ಮಗಳೇ. ಆಮೇಲೆ ಇನ್ನೊಂದೇನು ಗೊತ್ತಾ, ಗೌನ್ ಆಕ್ಚುಲಿ ನಮ್ಮ ಮಿಂಚು ಜಾಗನ ತುಂಬ್ತಿದ್ದಾಳೆ. ನಮ್ಮ ಮಿಂಚು ನಮ್ಮ ಅಕ್ಕನ ಮನೆಗೆ ಹೊಟ್ಟೋದ್ಮೇಲೆ ನಮಗೆ ತುಂಬಾ ಲೋನ್ಲಿ ಫೀಲ್ ಆಗ್ತಾ ಇತ್ತು. ಸೊ ಅದೊಂದು ಕಾರಣ ಆಕ್ಚುಲಿ ಗೌನು ನಮ್ಮಲ್ಲಿ ಉಳ್ಕೋಬೇಕಾದ್ರೆ. ತುಂಬಾ ಚೆನ್ನಾಗಿದ್ದಾಳೆ, ಆರೋಗ್ಯವಾಗಿದ್ದಾಳೆ. ನಿಮ್ಮ ಮಗುನ ಖಂಡಿತವಾಗ್ಲೂ ನಿಮ್ಮ ಮನೆಗೆ ಕಳಿಸ್ತೀವಿ. ಏನು handshake. Very good girl. High five. No, good girl, good girl. Yes, very good girl, very good girl. Stand. Yes. Sit. Gown. Sit. Yes. Gown, stand. No. Stand. Yes, very good girl. Sit. Down. Down. Very good girl. Down. Yes. Stand. Spin. Yes. Spin. Yes. Spin. Yes. Come here. Spin. Yes. Spin. Yes. Spin. Yes. Sit. Yes. Handshake. Yes. High five. No. Here. Gown. High five. Very good. ಇವಾಗ ಗೌನ್ಗೂ ಸ್ವಲ್ಪ ಕಲಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ನಾವು ಭೈರವಿಗೆ ಹೋಗೋಣ. ಇವ್ರ ಮನೇಲಿ ಕಳ್ತನ ಆಗಿತ್ತು ಅಂತ ಯಶೋಧ ಮೇಡಮು ಸಿಡ್ಸುಗಳು ಮೂರಿದ್ರು ಇವಳನ್ನ ತಗೊಂಬಂದಿದ್ದು. ಇವಳ ಸಮಸ್ಯೆ ಏನಂದ್ರೆ ಎಲ್ಲರಿಗೂ ಫ್ರೆಂಡ್ಲಿ ಆಗ್ಬಿಡ್ತಾಳೆ ಅಂತ, ಆಯ್ತಾ? ಸೊ ಇವಾಗ ಅವ್ರಿಗೆ ಆಲ್ರೆಡಿ 20 ಡೇಸ್ ಕಂಪ್ಲೀಟ್ ಆಗ್ಬಿಟ್ಟಿದೆ. ಆದ್ರೂ ಇವಾಗ ಅರ್ಜೆಂಟಾಗಿ ಅವ್ರ ಮನೆಗೆ ಅವಳು ಕರ್ಕೊಂಡು ಹೋಗ್ಬೇಕು. ಸೊ ಹಂಗಾಗಿ ಭೈರವಿಗೆ ಟ್ರೈನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹ್ಯಾಂಡ್ ಶೇಕ್ ಮಗಳೇ, handshake. Very good girl. Sit. Handshake. Yes, very good girl, very good girl. High five. Yes, very good girl. High five.
Yes, very good girl. Down. ಕಾಣಿಸ್ತಾ ಇದೆಯಾ? Yes, very good girl. ಇಲ್ಲೇ ಇದೆ ಬರು. Stand. Spin. Yes, very good girl. Come here. Spin. No, come here. Yes, very good girl. Very good girl. Bye. Come here. Spin. No. ನೋಡಿ, ಇವಳು ಲೆಫ್ಟ್ ಸ್ಪಿನ್ ಆರಾಮಾಗಿ ಮಾಡ್ತಾಳೆ, ರೈಟ್ ಸ್ಪಿನ್ ಮಾಡಕ್ಕಾಗ್ತಾ ಇಲ್ಲ. ನೀವು ನೋಟಿಸ್ ಮಾಡ್ಕೊಳ್ಳಿ, ನಿಮ್ಮ ಪೆಟ್ಟು ಯಾವ್ದು ಕಂಫರ್ಟಬಲ್ ಇದೆ ಅದನ್ನ ಮಾಡಿಸಿ. Come here. Here, spin. No, stand first. Yes. ಅರ್ಧ ಸ್ಪಿನ್ ಆದ್ರೂ ಒಂದ್ಸಲ ಮೊದಲು ಮೊದಲಿಗೆ ರಿವಾರ್ಡ್ನ ರಿಲೀಸ್ ಮಾಡ್ಬಿಡಿ, ಆಮೇಲೆ ನೀವು ಬೇಕಾದ್ರೆ ಎಕ್ಸ್ಟ್ರಾ ಮಾಡ್ಕೋಬಹುದು. Come here. Spin. Yes, very good girl. Come here. So hi, hello. ಏನ್ ಗೊತ್ತಾ, ಈ ಸಾಹೇಬ್ರಿಗೆ ವೆಸ್ಟರ್ನ್ ಕಮೋಡ್ ನ ಹೆಂಗ್ ಯೂಸ್ ಮಾಡ್ಬೇಕು ಅಂತ ಹೇಳ್ಕೊಡಿ ಅಂತ ಅವ್ರ ಪೇರೆಂಟ್ಸ್ ಸ್ಪೆಷಲ್ ಕನ್ಸರ್ನ್ ಇದೆ. ಸೊ ಹಂಗಾಗಿ ನಾನು ಕನ್ನಡದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ವೆಸ್ಟರ್ನ್ ಕಮೋಡ್ ನ ಪೆಟ್ಸ್ ಹೆಂಗ್ ಯೂಸ್ ಮಾಡಬೇಕು, ಅದಕ್ಕೆ ಸ್ಟೆಪ್ ಬೈ ಸ್ಟೆಪ್ ಪ್ರೋಸೆಸ್ ನ ತಿಳಿಸ್ತಾ ಹೋಗ್ತೀನಿ. ಸೊ ಅದಕ್ಕೆ ನೀವು ಮಾಡ್ಬೇಕಾಗಿರೋ ಕೆಲಸ ಇಷ್ಟೇ, ಆದಷ್ಟು ಬೇಗ ಆದ್ರೆ ಆದಷ್ಟು ಜನ ನಮ್ಮನ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ ಬೆಂಬಲ ತಿಳಿಸಿ, ನಿಮ್ ಸಪೋರ್ಟ್ನ ತಿಳಿಸಿ. ಖಂಡಿತವಾಗ್ಲೂ ನೀವು ಏನೇನು ಕೇಳ್ತಾರೆ ಎಲ್ಲ ಮಾಡ್ಕೊಡ್ತೀನಿ. ಈ ಮಗುಗೆ ವೆಸ್ಟರ್ನ್ ಕಮೋಡ್ನ ಹೆಂಗ್ ಯೂಸ್ ಮಾಡ್ಬೇಕು ಅಂತ ಹೇಳ್ಕೊಡಿ ಅಂತ ಅವ್ರ ಪೇರೆಂಟ್ಸ್ ಕೇಳಿದ್ದಾರೆ. ತುಂಬಾ ಹೈಪರ್ ಆಕ್ಟಿವ್, ಒಂದು ನಿಮಿಷ ಜೊತೆ ನಿಲ್ಲಲ್ಲ ನೋಡಿ, ಕಚ್ತಿದ್ದಾನೆ. So thank you so much ಎಲ್ರಿಗೂ. ನಮ್ಗೆ ಇವತ್ತು ಇಷ್ಟಿಗೆ ಆಲ್ರೆಡಿ ತುಂಬಾ ಹೊತ್ತಾಗೋಯ್ತು. ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ವೆಸ್ಟರ್ನ್ ಕಮೋಡ್ಸ್ನ ಪೆಟ್ಸ್ ಹೆಂಗ್ ಯೂಸ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ.